ಬಗರ್ ಹುಕುಂ ಪ್ರಗತಿ ಪರಿಶೀಲನೆ ಕುರಿತು ರಾಜ್ಯದ ಎಲ್ಲಾ ತಹಶೀಲ್ದಾರ್ಗಳೊಂದಿಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಇಂದು ವಿಕಾಸಸೌಧದಲ್ಲಿ ವಿಡಿಯೋ ಸಂವಾದ ನಡೆಸಿದರು. ಈ ವೇಳೆ ಅರ್ಹರಿಗೆ ಶೀಘ್ರ ಭೂ ಮಂಜೂರುಗೊಳಿಸಿ ಸಾಗುವಳಿ ನೀಡಲು ತಹಶೀಲ್ದಾರರಿಗೆ ಸೂಚನೆ ನೀಡಿದರು. ಈ ತಿಂಗಳ ಅಂತ್ಯದೊಳಗೆ ಅರ್ಹ ಫಲಾನುಭವಿಗಳ ಪಟ್ಟಿ ಸಿದ್ದಗೊಳಿಸಿ ಡಿಸೆಂಬರ್ ಮೊದಲ ವಾರದೊಳಗೆ ಬಗರ್ ಹುಕುಂ ಸಮಿತಿ ಸಭೆ ನಡೆಸಬೇಕು. ಇಲ್ಲದಿದ್ದರೆ ಅಂತಹ ತಹಶೀಲ್ದಾರರಿಗೆ ನೋಟಿಸ್ ನೀಡುವ ಎಚ್ಚರಿಕೆ ನೀಡಿದರು. ಬಗರ್ ಹುಕುಂ ಮಂಜೂರಾತಿ ಬಡವರ ಕೆಲಸವಾಗಿದ್ದು, ಅರ್ಹ ಫಲಾನುಭವಿಗಳಿಗೆ ಕಾನೂನುಬದ್ಧವಾಗಿ ಭೂ ಮಂಜೂರುಗೊಳಿಸಲು ಸರ್ಕಾರ ಬದ್ಧವಾಗಿದೆ. ಬಗರ್ ಹುಕುಂ ವಿಚಾರದಲ್ಲಿ ಉತ್ತಮ ಸೇವೆ ಸಲ್ಲಿಸುವ ಅಧಿಕಾರಿಗಳನ್ನು ಬೆಂಗಳೂರಿಗೆ ಖುದ್ದಾಗಿ ಕರೆದು ಮುಂದಿನ ತಿಂಗಳ ಸಭೆಯಲ್ಲಿ ಪ್ರಶಂಸನಾ ಪತ್ರ ನೀಡಿ ಗೌರವಿಸಲಾಗುವುದು ಎಂದು ಹೇಳಿದರು.
ಮಾಹಿತಿಗಳು ಕೂಡ ಬಂದಿದಾವೆ ನಮ್ಗೆ. ಹಾಗೆ ಇನ್ನ ಕೆಲವರು ಡೂಪ್ಲಿಕೇಟ್ ಅರ್ಜಿಗಳನ್ನ ಹಾಕಿದ್ದಾರೆ, ಮಲ್ಟಿಪಲ್ ಲೊಕೇಶನ್ಸ್ ಅಲ್ಲಿ ಅರ್ಜಿಗಳನ್ನ ಹಾಕಿದ್ದಾರೆ. ಸೊ ಈ ರೀತಿಯಾಗಿ ಇದು ಒಂದು ಸ್ಯಾಂಪಲ್ ಲಿಸ್ಟ್ ಅಲ್ಲ ಅಷ್ಟೇ, ಇದು ಫುಲ್ ಲಿಸ್ಟ್ ಅಲ್ಲ. ಇದು ಇನ್ನೂ ನೀವ್ ಹೇಳ್ದಂಗೆ ಕೆಲವರು ಇನಾಮ್ ಲ್ಯಾಂಡ್ ಅಲ್ಲಿ ಹಾಕಿದ್ದಾರೆ, ಆ ರೀತಿ ಎಲ್ಲ ಇನ್ನು ಬೇರೆ ಬೇರೆ ಸ್ವರೂಪದ ಸಮಸ್ಯೆಗಳು ಸ್ಥಳೀಯವಾಗಿ ಇರ್ತವೆ. ಸೊ ಆ ರೀತಿ ಯಾವ್ದ್ಯಾವ್ದಿದೆ ಅಂತ ದಯವಿಟ್ಟು ಲಿಸ್ಟ್ ಮಾಡಿ ತಾವು ಡಿ ಸಿಗೆ ಸಬ್ಮಿಟ್ ಮಾಡಬೇಕು. ಈ ಲಿಸ್ಟು ಇಪ್ಪತ್ತೈದನೇ ತಾರೀಕು ಒಳಗಡೆ ಡಿ ಸಿಗೆ ಸಬ್ಮಿಟ್ ಆಗಿ ಅವರು ಅದನ್ನ ನನ್ಗೆ ಸಮರೈಸ್ ಮಾಡಿ ಜಿಲ್ಲೆಯದ್ದು ಒಂದು ಲಿಸ್ಟ್ ಮಾಡಿ ನನ್ಗೆ ಇಪ್ಪತ್ತಾರು ಒಳಗಡೆ ಬಿಫೋರ್ ಟ್ವೆಂಟಿ ಸಿಕ್ಸ್ತ್ ಮಾರ್ನಿಂಗ್ ಗಿಂತ ಮೊದಲೇ ನನ್ಗೆ ತಲುಪಬೇಕಾಗುತ್ತೆ.